ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಬಹಳಷ್ಟು ಜನರು ಜೀವನದ ಈ ಏಳು ಪಾಠಗಳನ್ನ ತುಂಬಾ ತಡವಾಗಿ ಕಲಿಯುತ್ತಾರೆ. ಮೊದಲನೆಯದಾಗಿ, ಸಾಕಷ್ಟು ಜನ ನಮ್ಮ ಜೀವನದಲ್ಲಿ ಬಂದು ಹೋಗುತ್ತಾರೆ. ಇದು ಸರ್ವೇ ಸಾಮಾನ್ಯ. ದುರದೃಷ್ಟವಶಾತ್ ನಿಮ್ಮ ಅತ್ಯಂತ ಆತ್ಮೀಯರು ದಿಢೀರನೆ ಅಪರಿಚಿತರಂತೆ ವರ್ತಿಸಬಹುದು. ಅದೃಷ್ಟವಶಾತ್ ಸಂಪೂರ್ಣ ಅಪರಿಚಿತರು ರಾತ್ರೋರಾತ್ರಿ ನಿಮ್ಮ ಜೀವನದಲ್ಲಿ ಪ್ರಮುಖ ವ್ಯಕ್ತಿಗಳಾಗಬಹುದು. ಈ ಪ್ರತಿಕ್ರಿಯೆ ನೋವುಂಟು ಮಾಡುತ್ತದೆ, ಆದರೆ ಇದನ್ನು ಒಪ್ಪಿಕೊಳ್ಳುವುದರಿಂದ ನೀವು ದುಃಖದಿಂದ ದೂರ ಉಳಿಯಬಹುದು. ಎರಡನೆಯದಾಗಿ, ಆರೋಗ್ಯಕರ ಆಹಾರ ಪದ್ಧತಿ ಎಂದರೆ ಕೇವಲ ತಿನ್ನುವುದಷ್ಟೇ ಅಲ್ಲ. ನೀವು ಏನು ನೋಡುತ್ತಿದ್ದೀರಿ, ನೀವು ಏನು ನೋಡುತ್ತೀರಿ ಮತ್ತು ಅವರೊಂದಿಗೆ ಎಷ್ಟು ಸಮಯ ಕಳೆಯುತ್ತಿದ್ದೀರಿ ಎಂಬುದೂ ಸಹ ಆರೋಗ್ಯಕರ ಆಹಾರ ಪದ್ಧತಿ. ಆದ್ದರಿಂದ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯಕರವಾಗಿರಲು ಬಯಸಿದರೆ ಎಲ್ಲ ಹಾನಿಕಾರಕ ಸೇವನೆಯಿಂದ ದೂರವಿರಿ. ಮೂರನೆಯದಾಗಿ, ನೀವು ಜೀವನದಲ್ಲಿ ಸಂತೋಷವಾಗಿರಲು ಬಯಸಿದರೆ ಕೆಲವರನ್ನ ಹಿಂದೆ ಬಿಟ್ಟು ಮುನ್ನಡೆಯಬೇಕಾಗುತ್ತದೆ. ನಿಮ್ಮ ಮಾನಸಿಕ ಆರೋಗ್ಯವು ನಿಮ್ಮ ವೃತ್ತಿ, ಇತರ ಜನರ ಅಭಿಪ್ರಾಯಗಳು, ನಿಮ್ಮ ಸಂಗಾತಿಯ ಮನಸ್ಥಿತಿ ಅಥವಾ ನಿಮ್ಮ ಕುಟುಂಬದ ಇಚ್ಛೆಗಳಿಗಿಂತ ಮುಖ್ಯವಾಗಿರುತ್ತದೆ. ನಿಮ್ಮ ಬಗ್ಗೆ ನೀವು ಕಾಳಜಿ ವಹಿಸುವುದಾದರೆ ಇವರನ್ನು ನಿರಾಶೆಗೊಳಿಸುವುದರಲ್ಲಿ ತಪ್ಪೇನಿಲ್ಲ. ಇದು ಸ್ವಾರ್ಥವಲ್ಲ, ಅನಿವಾರ್ಯತೆ. ನಾಲ್ಕನೆಯದಾಗಿ, ಗಾತ್ರಕ್ಕಿಂತ ಗುಣಮಟ್ಟ ಹೆಚ್ಚು ಮುಖ್ಯ. ಜೀವನದಲ್ಲಿ ಗಾತ್ರಕ್ಕಿಂತ ಗುಣಮಟ್ಟ ಹೆಚ್ಚು ಮುಖ್ಯ. ಒಬ್ಬ ಉತ್ತಮ ಸ್ನೇಹಿತನನ್ನ ಹೊಂದಿರುವುದು ನೂರು ಜನರನ್ನ ಪರಿಚಯಿಸಿಕೊಳ್ಳುವುದಕ್ಕಿಂತ ಲೇಸು. ಐದನೆಯದಾಗಿ, ಊಹಾಪೋಹಗಳನ್ನು ನಂಬಿ ನೀವು ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡಿಕೊಳ್ಳಬೇಡಿ. ಎಲ್ಲ ಸಾಮಾಜಿಕ ಕಟ್ಟುಪಾಡುಗಳನ್ನ ಅನುಸರಿಸಿದರೆ ನಿಮ್ಮ ಸಂತೋಷವನ್ನ ಹಾಳು ಮಾಡಿಕೊಳ್ಳುತ್ತೀರಿ. ಎಲ್ಲರೂ ಸಹ ತಮ್ಮ ಹದಿನೆಂಟನೇ ವಯಸ್ಸಿಗೆ ಕಾಲೇಜಿಗೆ ಸೇರುತ್ತಾರೆ, ನಂತರ ಪದವಿ ಮುಗಿಸುತ್ತಾರೆ, ಇಪ್ಪತ್ತೈದು ವರ್ಷಕ್ಕೆ ಮನೆ ಕಟ್ಟುತ್ತಾರೆ, ಮೂವತ್ತನೇ ವಯಸ್ಸಿಗೆ ಮದುವೆ ಮಾಡಿಕೊಳ್ಳುತ್ತಾರೆ ಎಂದು ನೀವು ಸಹ ಅದನ್ನೇ ಅನುಸರಿಸುವ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ವಿಭಿನ್ನವಾಗಿರುತ್ತಾರೆ ಹಾಗೂ ಅವರ ಸಂತಸದ ದಾರಿ ಕೂಡ ವಿಭಿನ್ನವಾಗಿರುತ್ತವೆ. ಬೇರೆಯವರ ದಾರಿಯ ಮೇಲೆ ನಡೆಯದೆ ನಿಮ್ಮ ವ್ಯಕ್ತಿತ್ವಕ್ಕೆ ಸರಿ ಹೊಂದುವ ನಿಮ್ಮ ಸಂತಸದ ದಾರಿಯನ್ನ ಕಂಡುಕೊಳ್ಳಬೇಕು. ಆರನೆಯದಾಗಿ, ಮೋಜು ನಿಮ್ಮದೇ. ನೆನಪಿಡಿ, ಮೋಜು ಎಂದರೆ ಕುಡಿಯುವುದು ಅಥವಾ ಪಾರ್ಟಿ ಮಾಡುವುದು ಎಂದರ್ಥವಲ್ಲ. ನೀವು ಮೋಜನ್ನು ಪುಸ್ತಕ ಓದುವುದರಿಂದ, ಆಳವಾದ ಸಂಭಾಷಣೆಯನ್ನ ಮಾಡುವುದರಿಂದ, ಸಂಗೀತ ಕೇಳುವುದರಿಂದ ಅಥವಾ ಸಂಗೀತವನ್ನ ನುಡಿಸುವುದರಿಂದ ಪಡೆದುಕೊಳ್ಳಬಹುದು. ಕೇವಲ ನೀವು ಮಾತ್ರ ಮೋಜು ಏನು ಎಂಬುದನ್ನ ವ್ಯಾಖ್ಯಾನಿಸಲು ಸಾಧ್ಯ. ಸಾಧ್ಯವಾದಷ್ಟು ಹೆಚ್ಚು ಹೆಚ್ಚು ಮೋಜು ಮಸ್ತಿ ಮಾಡುವುದನ್ನ ಮರೆಯದಿರಿ. ಏಳನೆಯದಾಗಿ, ನಿಮ್ಮ ತಪ್ಪುಗಳೇ ನಿಮ್ಮ ಭವಿಷ್ಯವನ್ನ ರೂಪಿಸುತ್ತವೆ. ನಿಮ್ಮ ವರ್ತಮಾನವನ್ನು ನಿಯಂತ್ರಿಸಲು ಭೂತಕಾಲಕ್ಕೆ ಅವಕಾಶವನ್ನು ಮಾಡಿಕೊಟ್ಟರೆ ನಿಮ್ಮ ಭವಿಷ್ಯವನ್ನು ನೀವು ನಿಯಂತ್ರಿಸಲು ಎಂದಿಗೂ ಸಹ ಸಾಧ್ಯವಾಗುವುದಿಲ್ಲ. ಈ ಹಿಂದೆ ನೀವು ಎಷ್ಟು ಬಾರಿ ಸೋತಿದ್ದೀರಿ ಎಂಬುದು ಮುಖ್ಯವಲ್ಲ, ಅಥವಾ ಈ ಹಿಂದೆ ನೀವು ಎಷ್ಟು ಬಾರಿ ತಪ್ಪುಗಳನ್ನು ಮಾಡಿದ್ದೀರಿ ಎಂಬುದು ಸಹ ಮುಖ್ಯವಲ್ಲ. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.